ರೈತರಿಗೆ ಕಣ್ಣೀರು ತರಿಸ್ತಾ ಇದೆ ಈರುಳ್ಳಿ ದರ ಕುಸಿತದಿಂದ ಉತ್ತರ ಕರ್ನಾಟಕದ ರೈತರು ತತ್ತರಿಸೋಗಿದ್ದಾರೆ. ಬೆಳಗಾವಿ apmc ಮಾರುಕಟ್ಟೆಯಲ್ಲಿ ಈರುಳ್ಳಿ ದರ ಕುಸಿತವಾಗಿದೆ. ಅವಧಿ ಪೂರ್ವ ಮಳೆ, ಮಹಾರಾಷ್ಟ್ರದ ಈರುಳ್ಳಿ ಲಗ್ಗೆ ಹಿನ್ನೆಲೆಯಲ್ಲಿ ಕ್ವಿಂಟಾಲ್ ಈರುಳ್ಳಿಗೆ ಸಾವಿರದ ಇನ್ನೂರರಿಂದ ಎರಡು ಸಾವಿರ ರೂಪಾಯಿ ದರ. ಕಳೆದ ವರ್ಷ ಎರಡ್ ಸಾವಿರದ ಐನೂರರಿಂದ ಮೂರು ಸಾವಿರ ಇದ್ದಂಥ ಕ್ವಿಂಟಾಲ್ ಈರುಳ್ಳಿ ದರ ಮೇ ತಿಂಗಳಲ್ಲಿ ಸುರಿದಂಥ ಮಳೆಯಿಂದ ಈರುಳ್ಳಿ ಬೆಳೆ ಹಾನಿಯಾಗಿದೆ. ಬೆಳಗಾವಿ, ಬಾಗಲಕೋಟೆ, ವಿಜಯಪುರದಲ್ಲಿ ಬೆಳೆದಿದ್ದಂಥ ಈರುಳ್ಳಿ ಜೊತೆಗೆ ಮಹಾರಾಷ್ಟ್ರದ ಈರುಳ್ಳಿಯಿಂದ ನಮ್ಮ ರೈತರಿಗೆ ಹೊಡೆತ ಬೀಳ್ತಾ ಇದೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ದರ ಕುಸಿಯುವ ಭೀತಿ ಕೂಡ ಇದೀಗ ಎದುರಾಗ್ತಾ ಇರೋದು. ಅವಧಿ ಪೂರ್ವ ಮಳೆ, ಮಹಾರಾಷ್ಟ್ರದ ಈರುಳ್ಳಿಯ ಲಗ್ಗೆ ಈ ಹಿನ್ನೆಲೆಯಲ್ಲಿ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ ಈರುಳ್ಳಿ ಬೆಳೆದಂಥ ರೈತರು. ಕಳೆದ ವರ್ಷ ಎರಡ್ ಸಾವಿರದ ಐನೂರು ಮೂರು ಸಾವಿರ ಇದ್ದಂಥ ಕ್ವಿಂಟಲ್ ಈರುಳ್ಳಿ ದರ ತೀರಾ ಕಮ್ಮಿ ಆಗ್ಬಿಟ್ಟಿದೆ. ಮೇ ತಿಂಗಳಲ್ಲಿ ಸುರಿದ ಮಳೆಯಿಂದ ಈ ರೀತಿಯಾದಂಥ ಸಮಸ್ಯೆ ಎದುರಾಗಿದೆ. ಇದೀಗ ರೈತರು ಕಂಗಾಲಾಗಿದ್ದಾರೆ. ಕಷ್ಟಪಟ್ಟು ಬೆಳೆದಂಥ ಬೆಳೆ ಹೀಗಾಯ್ತಲ್ಲ ಅಂತ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಹೀಗೆ ಆದರೆ ಮತ್ತಷ್ಟು ಬೆಳೆ ಬೆಲೆ ಕಮ್ಮಿ ಆಗುವ ಸಾಧ್ಯತೆಗಳಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಶ್ರೀಧರ್ ಒಂದು ಪ್ರತ್ಯಕ್ಷ ವರದಿ ನೀಡಿದ್ದಾರೆ, ನೋಡೋಣ ಬನ್ನಿ.
ಉತ್ತರ ಕರ್ನಾಟಕದಲ್ಲಿ ಈರುಳ್ಳಿ ಬೆಳೆದಂಥ ರೈತ ಈಗ ಆತಂಕದಲ್ಲಿದ್ದಾನೆ. ಯಾಕಂದ್ರೆ ಈ ಬಾರಿ ಅವಧಿಪೂರ್ವ ಮಳೆ ಬಂದಿರತಕ್ಕಂಥ ಹಿನ್ನೆಲೆಯಲ್ಲಿ ಒಂದು ಕಡೆ ರೈತ ಬೆಳೆದಂಥ ಈರುಳ್ಳಿ ಏನಿದೆ ಈಗ ಎ ಪಿ ಎಮ್ ಸಿ ಮಾರ್ಕೆಟ್ಗೆ ಬರ್ತಾ ಇದೆ. ನಾನು ತೋರಿಸ್ತಾ ಇದ್ದೀನಿ, ಇದು belagavi A P M C ಮಾರುಕಟ್ಟೆ. ಈ ಒಂದು ಎ ಪಿ ಎಮ್ ಸಿ ಮಾರುಕಟ್ಟೆಯಿಂದ ಗೋವಾ ಆಗಿರ್ಬೋದು, ಕರ್ನಾಟಕ ಆಗಿರ್ಬೋದು ಮತ್ತು ಬೇರೆ ಬೇರೆ ರಾಜ್ಯಗಳಿಗೆ ಒಂದು ಈರುಳ್ಳಿ ಒಂದು ಇಲ್ಲಿಂದ ರಫ್ತಾಗುತ್ತೆ. ಕಳೆದ ಬಾರಿಗೂ ಈ ವರ್ಷಕ್ಕೂ ಹೋಲಿಸಿದ್ರೆ ರೈತನಲ್ಲಿ ಈಗ ಒಂದು ಆತಂಕ ಮನೆ ಮಾಡಿರ್ತಕ್ಕಂಥ. ಯಾಕಂದ್ರೆ ಫೆಬ್ರವರಿ, ಜನವರಿ, ಫೆಬ್ರವರಿ, ಮಾರ್ಚ್ನಲ್ಲಿ ಒಂದು ರೈತ ಬೆಳೆದಂಥ ಏನು ಈರುಳ್ಳಿ ಇದೆ, ಆ ಈರುಳ್ಳಿಯನ್ನು ಕಟ್ ಮಾಡಿ ಆತ ಶೇಖರಿಸಿ ಇಡ್ತಾ ಇದ್ದ. ಯಾಕಂದ್ರೆ ಏನು ಈಗ ಪ್ರಮುಖವಾಗಿ ಬರೋ ಜುಲೈ, ಆಗಸ್ಟ್, ಸೆಪ್ಟೆಂಬರ್ನಲ್ಲಿ ದರ ಹೆಚ್ಚಳ ಆಗುತ್ತೆ, ಇದರಿಂದ ಆ ರೈತ ಲಾಭ ಮಾಡ್ಕೊಳ್ಬೋದು ಅಂತ ಒಂದು ನಿರೀಕ್ಷೆಯಲ್ಲಿ ಇಟ್ಕೊಂಡಿದ್ದ. ಆದರೆ ಈ ಬಾರಿ ಕೂಡ ಕಳೆದ ಬಾರಿ ಎಷ್ಟು ದರ ಇದೆ ಅಷ್ಟೇ ದರ ಇರ್ತಕ್ಕಂಥ, ಜೊತೆಗೆ ದರ ಕುಸಿತಾ ಇದೆ. ಯಾಕೆ ಕುಸಿತಾ ಇದೆ ಅಂದರೆ ಈ ಬಾರಿ ಅವಧಿ ಪೂರ್ವ ಮಳೆ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ರೈತ ಬೆಳೆದಂಥ ಈರುಳ್ಳಿ ಕತ್ತರಿಸಿ ಏನು ಶೇಖರಿಸಿಟ್ಟಿದ್ದನೋ ಆ ಈರುಳ್ಳಿಗಳು ಈಗ ಹಾಳಾಗುವಂಥ ಒಂದು ಪ ಸನ್ನಿವೇಶ ಬಂದಿರತಕ್ಕಂಥ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ಈರುಳ್ಳಿ ಕಪ್ಪು ಕಪ್ಪು ಆಗ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಏನು ಮಾರುಕಟ್ಟೆಯಲ್ಲಿ ಅದಕ್ಕೆ ಸೂಕ್ತವಾದಂಥ ದರ ಸಿಗ್ತಾ ಇಲ್ಲ. ಹಾಗಾಗಿ ಈಗ ಸದ್ಯ belagavi A P M C ಮಾರುಕಟ್ಟೆಯಲ್ಲಿ ಏನು ಪ್ರತಿ ಕೆ ಜಿಗೆ ಅಂದರೆ ಉತ್ತಮವಾದಂಥ ಈರುಳ್ಳಿ ಇದ್ದರೆ ಇದೇನಿದೆ ಉತ್ತಮವಾದಂಥ ಈರುಳ್ಳಿ, ಈ ಈರುಳ್ಳಿಗೆ ಪ್ರತಿ ಕೆ ಜಿಗೆ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ಒಂದು ಈರುಳ್ಳಿನೂ ತೋರಿಸ್ತಾ ಇದ್ದೀನಿ. ಪ್ರತಿ ಕೆ ಜಿಗೆ ಇಪ್ಪತ್ತು ರೂಪಾಯಿ ಈಗ ಮಾರ್ಕೆಟ್ ರೇಟ್ ಇರ್ತಕ್ಕಂಥದ್ದು. ಅದೇ ಏನೋ ಒಂದು ಈರುಳ್ಳಿ ಹಾಳಾಗಿದ್ರೆ, ಅಂದರೆ ಈರುಳ್ಳಿ ಈರುಳ್ಳಿ ಕಪ್ಪಾಗ್ತಾ ಇರುತ್ತೆ, ಆ ರೀತಿ ಕಪ್ಪಾದರೆ ಈರುಳ್ಳಿ ಅದಕ್ಕೆ ಈಗ ಹದಿನಾಲ್ಕರಿಂದ ಹದಿನೈದು ರೂಪಾಯಿ ಈಗ ದರ ಬರ್ತಾ ಇದೆ. ಏನು ಈ ಒಂದು ವರ್ತಕರು ಅವ್ರನ್ನ ಕೇಳೋಣ, ಸರ್, ಕಳೆದ ವರ್ಷಕ್ಕೂ ಈ ವರ್ಷಕ್ಕೂ ಏನು ಈರುಳ್ಳಿ ರೇಟಲ್ಲಿ ವ್ಯತ್ಯಾಸ ಏನಾಗ್ತಾ ಇದೆ ಮತ್ತು ಏನು ಈರುಳ್ಳಿ ಬಗ್ಗೆ ರೈತರಿಗೆ ಯಾಕೆ ಆತಂಕ ಉಂಟಾಗ್ತದೆ ಅಂತ?
ಮ್, ಈ ಸತಿ ಪ್ರೊಡಕ್ಷನ್ ಹೆಚ್ಚಾಗಿದೆ.
ಹ್ಞೂ
ಓವರ್ ಆಲ್ ಮಹಾರಾಷ್ಟ್ರನೂ ಪ್ರೊಡಕ್ಷನ್ ಹೆಚ್ಚಿದೆ ಮತ್ತು ಕರ್ನಾಟಕ ಪ್ರೊಡಕ್ಷನು ಹೆಚ್ಚಾಗಿದೆ.
ಮತ್ತು ಹೋದ ವರ್ಷ ಎರಡೂವರೆಯಿಂದ ಮೂರು ಮೂರುವರೆ ಸಾವಿರ ರೇಟ್ ನಡೀತಾ ಇತ್ತು. ಈ ವರ್ಷ ಲಾಸ್ಟು ಎರಡು ಸಾವಿರ ಇದೆ. ಅದು ಮಹಾರಾಷ್ಟ್ರ ಮಾಲು. ನಮ್ಮ ಲೋಕಲ್ ಮಾಲೆಲ್ಲ ಹದಿನಾರು ಹದಿನೇಳು ಲಾಸ್ಟ್ ಮಾರ್ತಾ ಇದೆ. ಮತ್ತು ಮೇಜರ್ ಇಶ್ಯೂ ಅಂದರೆ ಲಾಸ್ಟ್ ಪ್ರೊಡಕ್ಷನ್ ಹೆಚ್ಚಾಗಿದೆ ಮತ್ತು ಅನ್ಸೀಸ್ನಲ್ ರೇನ್ಸ್ ಇನ್ ಮೇದಲ್ಲಿ ಆಯಿತು, ಅದರಿಂದ ಸ್ವಲ್ಪ ಮಾಲ್ ಡ್ಯಾಮೇಜ್ ಆಗಿದೆ. ಹೊಸ ಇದು ಹಳೆ ಮಾಲು ಈ ಥರ ಬ್ಲ್ಯಾಕ್ ಎಲ್ಲ ಆಗಿದೆ, ಒಳಗಡೆ ಕಾಡ್ಗಿ ಹಿಡಿದಿದೆ.
ತೋರಿಸ್ಬೋದ?
ಯಾಕಂದರೆ ಇಡುವಾಗ ನೋಡಿ ಮೇಲ್ಗಡೆಯಿಂದ ನೋಡ್ಲಿಕ್ಕೆ ಚಂದ ಇರುತ್ತೆ, ಬಟ್ ಇದು ಮೇಲ್ಗಡೆ ಸೊಪ್ಪಿ ಓಪನ್ ಮಾಡಿದರೆ ಬ್ಲ್ಯಾಕ್ ಇರುತ್ತೆ. ಮತ್ತು ಇದು ತುಂಬ ದಿವಸ ತಡಿಯಲ್ಲ, ಒನ್ ಒನ್ ವೀಕ್ ಟೆನ್ ಡೇಸಲ್ಲಿ ಮೊಳಕೆ ಸ್ಟಾರ್ಟ್ ಆಗುತ್ತೆ ಮತ್ತು ಡ್ಯಾಮೇಜ್ ಆಗಿಬಿಡುತ್ತೆ.
ಸೊ ಈ ಈ ಒಂದು ಮಾಲ್ ಚೆನ್ನಾಗಿದ್ದಾಗ ಏನ್ ರೇಟ್ ಇತ್ತು, ಈಗ ಇದ್ರ?
ಅವಾಗಲೂ ಅವ್ರು ಇಡುವಾಗ ಯಾವಾಗ ಸ್ಟಾಕ್ ಇಡ್ತಾ ಇದ್ರು ಸೇಮ್ ರೇಟ್ ಇತ್ತು, ಈಗಲೂ ಸೇಮ್ ರೇಟೇ ಇದೆ.
ಸೊ ಅಂದ್ರೆ
ಬಟ್ ಈಗ ಅವ್ರಿಗೆ ಓವರ್ ಆಲ್ ನೋಡಿದರೆ ಲಾಸ್ ಇರುತ್ತೆ. ಯಾಕಂದ್ರೆ ಇಡುವಾಗ ಏನು ರೇಟ್ ಇತ್ತು ಅವಾಗ ಅವ್ರಿಗೆ ಬ ಉಳ್ಳಾಗಡ್ಡಿ ಮತ್ತೆ ಈಗ ಇಟ್ಟ ಮೇಲೆ ಡ್ಯಾಮೇಜ್ ಆಗುತ್ತೆ. ಸೊ ಡ್ಯಾಮೇಜ್ ಆದ್ಮೇಲೆ ಸಾರ್ಟಿಂಗ್ ಮಾಡಿ ಅವ್ರು ತರಬೇಕಾಗುತ್ತೆ. ಸೊ ಅದು ವೇಟ್ ಕಡಿಮೆ ಆಗಿದೆ ಈಗ.
ರೇಟ್
ಜಮಖಂಡಿ ತಾಲೂಕು ಸರ್, ಕೊಣ್ಣೂರದಿಂದ ರೀ ನಾವು ಇಪ್ಪತ್ತು ಇಪ್ಪತ್ತು ಪಿಸ್ವಿ ತಂದೀವಿ ರೀ ಸರ.
ಹಾಂ ಎಷ್ಟು ತೊಗೊಂಬಂದಿರಿ? ಹಾಂ
ಏನು ಎಂಟುನೂರ ಸಾವಿರ ಹನ್ನೆರಡು ನೂರು ತನಕ ಮಾರಾಕತ್ತೈತ್ರಿ ಸರ. ಇದ್ರಾಗ ಜೀವನ ಬದುಕುದ ಕಷ್ಟ ಆಕೋತೈತ್ರಿ ಸರ. ಏನು ಮಾಡ್ಬೇಕು ಅನ್ನೋದು ತಿಳಿತಾ ಇಲ್ಲ ಸರ್ ನಮ್ಗೆ. ಸರ್ಕಾರ ನಮ್ಗಟ್ ಏನಾರ ಒಂದು ಸ್ವಲ್ಪ ವ್ಯವಸ್ಥೆ ಮಾಡಿದ್ರೆ ಗಾಂವ್ ಆಕತ್ರಿ ಸರ.
ಅಲ್ಲ, ಈಗ ನೀವೇನು ಬೆಳೆದಿದ್ರೆ ಈರುಳ್ಳಿ ಈಗ ಕಟ್ ಮಾಡ್ಕೊಂಡು ತೊಗೊಂಬಂದೆ ಅಥವಾ ಕಟ್ ಮಾಡಿ ಶೇಖರಣೆ ಮಾಡಿ ಇಟ್ಟಿಟ್ಟಿದ್ದೀರ ಇದನ್ನ?
ಹ್ಞೂ ರೀ ಸರ. ಇದನ್ನು ಬಳತ ಹಾಕಿದ್ರಿ ಸರ. ಬಳತ ಹಾಕಿಸಿಂದ ಇದನ್ನ ಮಾಡಿದ್ದಂದ್ರೆ ಬಳತ ಹಾಕಕ್ಕೂ ಅದಕ್ಕೆ ಇದಕ್ಕೆ ವರ್ಷಕ್ಕೆ ವರ್ಷಕ್ಕೆ ಪ ಖರ್ಚನ ಹೆಚ್ಚಾಗತೈತಿ, ಜಾಸ್ತಿ ಆಗತೈತಿ ಸರ. ಹಾಂ, ಸ್ಟಾಕ್ ಇಟ್ಟಿದ್ರಿ ಸರ. ಸ್ಟಾಕ್ ಇಟ್ಟಂತ ಹತ್ರ ತಂದು ಈಗ ತರ್ಬೇಕಾದ್ರೆ ಅಲ್ಲಿಯೂ ಕೆಟ್ಟು ಎಲ್ಲ ಇದು ಆಗೈತ್ರಿ ಸರ. ಅಲ್ಲಿಯೂ ನಾಶ ಆಗತೈತ್ರಿ ಸರ. ಇಲ್ಲಿ ತಂದು ಕೇಸಿಂದ ಇಲ್ಲಿ ಮಾರ್ಬೇಕಾದ್ರೆ ಇಲ್ಲಿ ಮಾರುಕಟ್ಟೆಗೆ ಎಂಟುನೂರ ಸಾವಿರ ಮಾಡಿದ್ರೆ ನಮ್ದು ಬರೀ ಹೋಗಿ ಬರೋದು ನಮ್ದು ಖರ್ಚು ಆಗವಲ್ರಿ ಸರ.
ಪ್ರತಿ ಕೆ ಜಿಗೆ ಇಪ್ಪತ್ತು ರೂಪಾಯಿ ಅಂತ ಸೇರಿದಂತೆ ಆ ಒಂದು ಈರುಳ್ಳಿಯ ಸೈಜ್ ಏನಿದೆ ಸೈಜ್ ಆಧರಿಸಿ ದರವನ್ನು ಫಿಕ್ಸ್ ಮಾಡಲಾಗ್ತದೆ. ಎಂಟು ರೂಪಾಯಿ, ಒಂಬತ್ತು ರೂಪಾಯಿ, ಹನ್ನೆರಡು ರೂಪಾಯಿ ಈ ರೀತಿ ಒಂದು ದರ ಬರ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ರೈತ ಈಗ ಮತ್ತೆ ಆರ್ಥಿಕವಾಗಿ ಸಂಕಷ್ಟಕ್ಕೆ ಏನು ಸಿಲುಕಿಕೊಂಡಿದ್ದಾನೆ. ಹೀಗಾಗಿ ಸರ್ಕಾರ ಈರುಳ್ಳಿ ಬೆಳೆದಂಥ ರೈತರ ನೆರವಿಗೆ ಧಾವಿಸಬೇಕು ಅನ್ನುವಂಥ ಒಂದು ಆಗ್ರಹ ಕೂಡ ಮಾಡ್ತಾ ಇದ್ದಾರೆ. ಕ್ಯಾಮ್ರಾಮನ್ ರವಿ ಜೊತೆ ಶ್ರೀಧರ್ ಕೊಟ್ಟಾರ್ಗಸ್ತಿ, ಟಿವಿ ಫೈವ್, ಬೆಳಗಾವಿ.